ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ. ಸೊ ಇದು ಸ್ಪರ್ಧಾ ಇತಿಹಾಸ ಅವ್ರದ್ದು ಆರನೇ ಆವೃತ್ತಿ. ಸೊ ನೋಡಿ, ಇವಾಗ ವಿಲೇಜ್ ಅಕೌಂಟೆಂಟ್ ಕಾಲ್ ಮಾಡಿದ್ದಾರೆ, ಪಿ ಡಿ ಒ ಕಾಲ್ ಮಾಡಿದ್ದಾರೆ. ಇನ್ನೊಂದು ಸಿಕ್ಸ್ ಮಂತ್ಸ್ ಆದಮೇಲೆ ಈ ವರ್ಡೇ ಇರಲ್ಲ. ಇನ್ನು ನೀವು ಈ ವರ್ಡ್ ಕೇಳಬೇಕು ಪಿ ಡಿ ಒ ಗ್ರಾಮೀಣಾಭಿವೃದ್ಧಿ ಅಂದರೆ ನೀವು ಇನ್ನೂ ಫೈವ್ ಇಯರ್ಸ್ ವೆಯ್ಟ್ ಮಾಡಬೇಕು. ಹಾಗಾಗಿ ಇರೋ ಅವಕಾಶನ ಕಳ್ಕೊಬೇಡಿ, ನೀಟಾಗಿ ಟ್ರೈ ಮಾಡಿ ಓದಿ. ಇದು ಬಂದುಬಿಟ್ಟು ಸ್ಪರ್ಧಾ ಇತಿಹಾಸ. ನಮಗೆ ಸ್ಪರ್ಧಾ ಇತಿಹಾಸ ಅಂದ ತಕ್ಷಣ ಬಂದ ತಕ್ಷಣ ಇದು ಪ್ರಾಚೀನ ಭಾರತ ಇತಿಹಾಸ, ಇದರಲ್ಲಿ ಆಧುನಿಕ ಭಾರತದ ಇತಿಹಾಸ ಮತ್ತು ಕರ್ನಾಟಕ ಇತಿಹಾಸ, ಸೊ ಇದಿಷ್ಟು ಕೂಡ ಇನ್ಕ್ಲೂಡ್ ಆಗಿದೆ. ನಮಗೆ ಸ್ಪರ್ ಏನು ಓದಬೇಕು ಆಧುನಿಕ ಭಾರತ ಇತಿಹಾಸ ಅಂದರೆ, ಓಕೆ, ಇಲ್ಲಿ ನೋಡಿ, ಪ್ರಾಚೀನ ಭಾರತ ಇತಿಹಾಸ ಅಂದರೆ ಏನು ಓದಬೇಕು ಅಂತ ಗೊತ್ತೇ ಇರಲ್ಲ. ಇವರು ಇದನ್ನು ನೀಟಾಗಿ ಪಾರ್ಟ್ ಮಾಡಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮಧ್ಯಕಾಲೀನ ಭಾರತ ಅಂದರೆ ಇಷ್ಟು ಓದಬೇಕು, ಪ್ರಾಚೀನ ಭಾರತ ಅಂದರೆ ಇಷ್ಟು ಓದಬೇಕು, ಇನ್ನು ಅದು ಬಂದುಬಿಟ್ಟು ಆಧುನಿಕ ಭಾರತ ಇತಿಹಾಸ ಅಂದರೆ ಇಷ್ಟು ಓದಬೇಕು, ಕರ್ನಾಟಕ ಇತಿಹಾಸ ಅಂದರೆ ಇಷ್ಟು ಓದಬೇಕು ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ನಮಗೆ ಈ ಬುಕ್ಕು ಸೊ ಯಾವುದನ್ನು ಏನು ಹೆಂಗೆ ಓದಬೇಕು ಅನ್ನೋದಕ್ಕೆ ತುಂಬ ಚೆನ್ನಾಗಿ ಗೈಡ್ ಮಾಡುತ್ತೆ. ಕಂಟೆಂಟು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಓಕೆ, ನೀವೇ ನೋಡ್ಬೋದು, ಕಂಟೆಂಟು ಕೂಡ ತುಂಬ ಚೆನ್ನಾಗಿದೆ. ಓಕೆನಾ? ಸೊ ಹಾಗಾಗಿ ಈ ಬುಕ್ಸು ನಿಮಗೆ ಪಿ ಡಿ ಒ ಮತ್ತು ಗ್ರಾಮೀಣಾಭಿವೃದ್ಧಿ ವಿಲೇಜ್ ಅಕೌಂಟೆಂಟು ಮುನ್ ಮುಂದೆ ಬರ್ತಾ ಬರ್ತಕ್ಕಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೂ ಕೂಡ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆನಾ? ಸೊ ಹಿಸ್ಟ್ರಿ ಅಂದ ತಕ್ಷಣ ನಮಗೆ ಎಲ್ಲ ಎಲ್ಲ ಎಕ್ಸಾಮ್ಗೂ ಕೂಡ ಎಲ್ಪ್ ಆಗುತ್ತೆ. ಇದು ವೇಸ್ಟ್ ಆಗ್ತಕ್ಕಂತಹ ಬುಕ್ ಅಲ್ಲ ಅಲ್ವಾ? ಸೊ ಎಲ್ಲ ಎಕ್ಸಾಮ್ಗೂ ಕೂಡ ಒಂದು ಸತಿ ಬೈ ಮಾಡಿದರೆ ನಿಮಗೆ ಎಲ್ಲ ಎಕ್ಸಾಮ್ಗೂ ಎಲ್ಪ್ ಆಗುತ್ತೆ. ಓಕೆನಾ? ಸೊ ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಅಮೌಂಟ್ ಎಷ್ಟು ಅಂತ ಕೇಳ್ತಿದ್ದೀರಾ, ಅಮೌಂಟು ಬಂದುಬಿಟ್ಟು ಫೋರ್ ಹಂಡ್ರೆಡ್ ಇದೆ. ಸೊ ಶಿಪ್ಪಿಂಗ್ ಚಾರ್ಜ್ ಫ್ರೀ ಇರುತ್ತೆ. ಸೊ ನೀವೇ ನೋಡ್ಬೋದು ಕಂಟೆಂಟು ಕಂಟೆಂಟು ಕೂಡ ತುಂಬ ಚೆನ್ನಾಗಿದೆ. ಓಕೆನಾ? ಅಂದರೆ ವಿತ್ ಫಿಗರ್ ಹಾಕಿ, ಓಕೆ, ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಈ ವಿಡಿಯೋನ ಯಾರಿಗೆಲ್ಲ ನಿಮ್ಮ ಫ್ರೆಂಡ್ಸಿಗೆ ವಿಲೇಜ್ ಅಕೌಂಟೆಂಟ್ ಬುಕ್ ಬೇಕು, ಅದೇ ರೀತಿ ಬೇರೆ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸು ಬುಕ್ ಅವೈಲೇಬಲ್ ಇದೆ. Like P U P U ಸಿಯಿಂದ ಹಿಡಿದು, ಓಕೆ, ಟೆಂತ್ ಗೈಡಿಂದ ಹಿಡಿದು, ಓಕೆ, ನವೋದಯ ಬುಕ್ಸು, ಪ್ರತಿಯೊಂದು ಬುಕ್ಸು ಕೂಡ ಅವೈ ಅವೈಲೇಬಲ್ ಇರುತ್ತೆ. ಓಕೆ.